ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿರುವ ಸಂವಿಧಾನ ದಲಿತರಿಗೆ ಅಷ್ಟೇ ಸೀಮಿತವಲ್ಲ. ಹೀಗಾಗಿ ಎಲ್ಲ ಜಾತಿ ಜನಾಂಗದ ಮುಖಂಡರು ಸಭೆ ಕರೆದು ತಿಳಿಸಿ ಅವರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕು. ಕೇವಲ ದಲಿತ ಮುಖಂಡರಿಗೆ ಮಾತ್ರ ಪೂರ್ವಭಾವಿ ಸಭೆ ಕರೆದಿದ್ದಕ್ಕೆ ಅಧಿಕಾರಿಗಳ ವಿರುದ್ಧವೂ ತಪ್ಪು ಸಂದೇಶ ರವಾನೆಯಾಗುತ್ತಿದೆ. ಹೀಗಾಗಿ ಇನ್ನೊಮ್ಮೆ ಸಭೆ ನಡೆಸಿ ಎಂದು ದಲಿತ ಸೇನೆ ತಾಲೂಕು ಅಧ್ಯಕ್ಷ ಮಹಂತೇಶ ಬಳುಂಡಗಿ ಅವರು ಹೇಳಿದರು. ಈ ಸಂದರ್ಭದಲ್ಲಿ ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಂಚಾಲಕರಾದ ಮಹಂತೇಶ ಬಡದಾಳ್, ತಾಲೂಕು ಸಂಚಾಲಕ ರಾಜು ಅರ್ಕೇರ್, ಮಹಾನಾಯಕ ಜನಪರ ವೇದಿಕೆಯ ಜಿಲ್ಲಾ ಸಂಚಾಲಕರಾದ ನಾಗೇಶ್ ಕೊಳ್ಳಿ, ದಲಿತ ಸಂಘರ್ಷ ಸಮಿತಿ ತಾಲೂಕು ಸಂಚಾಲಕರಾದ ಮಹನಿಂಗ ಅಂಗಡಿ, ದಲಿತ ಸೇನೆ ಮಹಿಳಾ ಘಟಕದ ತಾಲೂಕು ಅಧ್ಯಕ್ಷರಾದ ರೂಪಾ ಸಲುಡಗಿ, ಹೀಗೆ ಅನೇಕ ಮುಖಂಡರು ಮತ್ತು ಎಲ್ಲ ಇಲಾಖೆಯ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಚರ್ಕಾಗಿ ಯಾರು ಸಿಬ್ಬಂದಿ ಹೇಳ್ಕೆ ಹೋಗಿ ಕೈ ತೊಳ್ಕೊಂಡ್ಬಿಡ್ತಾರೆ ಸರ್.
ಹಂಗಾಗ್ಬಾರ್ದು, ದಯಮಾಡಿ ಹಂಗಾಗಿ ನನಗೆ ಬಂದು ವಿಜುವಲ್ಸ್ ಮತ್ತೆ ಫೋಟೋಗ್ರಫಿ ಮಾಡೋ ಆಳಂದಾಗ the best response
ಆ ರೀತಿ ಆಗ್ಬಾರ್ದು ರೀ.
ಇಲ್ಲ, ಬೆಸ್ಟ್ ಐತೆ ಸರ್ ಅಲ್ಲಿ.
ಇದೆ. ಹಾ ಹಾ ಸೊ ಅದು ನಾನು ಸರ್ವರು ಎಲ್ಲರೂ ಒಟ್ಟುಗೂಡಿ ಮಾಡುವಂತಹ ಒಂದು ಅಭಿಮಾನದ ಕಾರ್ಯಕ್ರಮ ನಮ್ಮ ತಾಲೂಕಲ್ಲಿ ಅತಿ ಯಶಸ್ವಿ ಆಯ್ತು.
ಅಲ್ಲಿ ಭಾರಿ ಆಗ್ಯದ ಸರ್.
ಬೇರೆ ತಾಲೂಕಲ್ಲಿ ಹೆಂಗಾಗೈತೆ ನನಗೆ ಬೇಕಾಗಿಲ್ಲ. ನಮ್ಮ ತಾಲೂಕಲ್ಲಿ ಎಲ್ಲರನ್ನೂ ಕೂಡ್ಕೊಂಡು ಎಲ್ಲರೂ ಇದನ್ನ ಅಭಿಮಾನ ಪಡುವ ಹಾಗೆ ಈ ಕಾರ್ಯಕ್ರಮನ ಯಶಸ್ವಿ ಮಾಡುವಂಥದ್ದು. ನೋಡಿ, ಹನ್ನೊಂದನೇ ತಾರೀಕಾದ್ರೆ ಹದಿನಾಲ್ಕು ಮುಗಿದು ಬಿಡ್ತದೆ. ಐದು ಆರು ದಿನ ಐದಾರು ದಿನ ನಮ್ಮ ತಾಲೂಕಿನಲ್ಲಿ ಏನಾಗತ್ತಂದ್ರೆ ಈ ಸಂವಿಧಾನ ಜಾಗೃತಿ ಜಾಥಾ ಕಾರ್ಯಕ್ರಮ ಒಂದು ಹಬ್ಬದ ವಾತಾವರಣದಲ್ಲಿ ಇರ್ಬೇಕು.
ಮೆಂಬರ್ಗಳಂತರೂ ಅಲ್ಲೇ ಇದ್ದೇ ಇರ್ತಾರೆ.
ಎಲ್ಲ ಸಂಘಟನೆಗಳು, ಎಲ್ಲ ಲೀಡರು.
ಎಲ್ಲ ಜಾತಿ, ಹಿಂದೂ ಮುಸ್ಲಿಮ್ ಎಲ್ಲನೇ ಎಲ್ಲರಿಗೆ ಕರೆಸಿ ಒಂದು ಮೀಟಿಂಗ್ ತಗೋರಿ.
ಹಾಂ,
ಯಾಕಪ್ಪ ನಾಳೆಗೆ ಇದು ನಾವು ಮಾಡೋದಿತ್ತಲ್ಲ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ ದಲಿತರಿಟ್ಟೆ ಸೀಮಿತ ನಾನು ಏನಪ್ಪ ತಹಸೀಲ್ದಾರ್ ಸಾಹೇಬರು ದಶಿಲ್ ದಲಿತರಿಗೆ ಹೇಳ್ಯಾರ, ಅದು ಹಂಗೆ ಕೆಟ್ಟ ಬೇಡ.
ಎಲ್ಲರಿಗೂ ಒಂದು ಡೇಟ್ ತೊಗೊಂಡು.
ಹಾಂ, ಅದಕ್ಕೆ ಎಲ್ಲ ಜಾತಿ ಎಲ್ಲ ಸಮಾಜದವರು ಯಾರೇ ಇರಲಿ, ಲಿಂಗಾಯತರಿರಲಿ, ಪೂಜಾರಿಗಳು, ಕುರುಬರು,
ಎಲ್ಲದಕ್ಕೂ ಎಲ್ಲರಿಗೆ ಕಾರ್ಡ್ ಇದು ಮಾಡು.
ಇಲ್ಲ, ಇನ್ವಾಲ್ವ್ಮೆಂಟ್ ಎಲ್ಲರನ್ನೂ ಮಾಡಿಸ್ಕೊತೀವಿ.
ಎಲ್ಲ ಜಾತಿ.
ಹಾಂ.
ಸಲಹೆ ಸೂಚನೆಗಳು ನೀವು ಕೊಡ್ತಾ.